ಪ್ರಮುಖವಾಗಿ ಇಳುವರಿ ಕಡಿಮೆ ಹಿನ್ನೆಲೆ ಅಕ್ಕಿ ಬೆಲೆ ಹೆಚ್ಚಳವಾಗಿದೆ. ಭತ್ತದ ಹುಲ್ಲಿಗೂ ಬೇಡಿಕೆ ಇರೋದು ಬೆಳೆಗಾರರಲ್ಲಿ ಮಂದಹಾಸ ಮೂಡುವಂತೆ ಆಗಿದೆ. ಹಾಗಾದ್ರೆ ಒಂದು ಎಕರೆ ಹುಲ್ಲಿಗೆ ಎಷ್ಟಕ್ಕೆ ಸೇಲ್ ಆಗ್ತಿದೆ, ಡೀಟೇಲ್ಸ್ ನೋಡೋಣ ಈ ಸ್ಟೋರಿಯಲ್ಲಿ.
ಇಳುವರಿ ಕಡಿಮೆ ಹಿನ್ನೆಲೆಯಲ್ಲಿ ಅಕ್ಕಿ ಬೆಲೆ ಹೆಚ್ಚಳ ಆಗಿರುವ ಬೆನ್ನಲ್ಲೇ ಭತ್ತದ ಹುಲ್ಲಿಗೂ ಬೇಡಿಕೆ ಇರುವುದು ಬೆಳೆಗಾರರಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ನೀರಾವರಿ ಪ್ರದೇಶ ತುಂಬಾ ಕಡಿಮೆ. ಈ ಹಿನ್ನೆಲೆಯಲ್ಲಿ ನೀರಾವರಿ ಪ್ರದೇಶದ ಬೆಳೆಯಾದ ಭತ್ತವನ್ನು ಬೆಳೆಯುವುದು ಸಹ ಕಡಿಮೆ ಪ್ರದೇಶದಲ್ಲೇ. ಅದರಲ್ಲೂ ಈ ವರ್ಷ ಮಳೆ ಇಲ್ಲದ ಕಾರಣಕ್ಕೆ ನಾಲೆಗಳಿಗೂ ಹೆಚ್ಚು ನೀರು ಬಿಡ್ತಿಲ್ಲ. ಚಾಮರಾಜನಗರ ಜಿಲ್ಲೆಯಲ್ಲಿ ಭತ್ತ ಬೆಳೆಯುವುದು ಸಂತೆ ಮರಹಳ್ಳಿ ಹೋಬಳಿಯ ಒಂದು ಪ್ರದೇಶ ಹಾಗೂ ಯಳ್ಳಂದೂರು ತಾಲೂಕಿನಲ್ಲಿ. ತಾಲೂಕಿನಲ್ಲಿ ಈ ವರ್ಷ ಒಂದು ಸಾವಿರದ ಇನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಭತ್ತ ಬೆಳೆಯಲಾಗಿತ್ತು. ಕಳೆದ ವರ್ಷ ಮೂರು ಸಾವಿರದ ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಇತ್ತು. ಬೆಳೆ ಕೊರತೆ ಬೇಡಿಕೆಗೆ ಕಾರಣ ಎನ್ನಲಾಗ್ತಾ ಇದೆ. ಇದರಿಂದ ಸಹಜವಾಗಿ ಭತ್ತದ ಧಾರಣೆ ಹಾಗೂ ಒಣಮೇವಿಗಾಗಿ ಜಾನುವಾರುಗಳಿಗೆ ಹಾಕುವ ಭತ್ತದ ಹುಲ್ಲಿಗೆ ಭಾರಿ ಬೇಡಿಕೆ ಶುರುವಾಗಿದೆ. ಸಾಮಾನ್ಯವಾಗಿ ಭತ್ತ ಕಟಾವು ಆದ ಬಳಿಕ ಉಳಿದ ಹುಲ್ಲನ್ನ ಒಂದು ಎಕರೆ ಲೆಕ್ಕಾಚಾರದಲ್ಲಿ ಖರೀದಿ ಮಾಡಲಾಗುತ್ತೆ. ಮಿಷನ್ನಲ್ಲಿ ಹುಲ್ಲು ಕಟಾವು ಮಾಡೋದ್ರಿಂದ ಎರಡು ಬಗೆಯಲ್ಲಿ ಹುಲ್ಲಿಗೆ ದರ ನಿಗದಿಯಾಗುತ್ತೆ. ಉದ್ದದ ಹುಲ್ಲು ಹಾಗೂ ಮಿಷನ್ ಹುಲ್ಲಿಗೆ ಪ್ರತ್ಯೇಕವಾಗಿ ಬೆಲೆ ಇದೆ. ಹಾಗಾಗಿ ಕಾರ್ಮಿಕರಿಂದ ಭತ್ತದ ಫಸಲನ್ನ ಕಟಾವು ಮಾಡಿಸಿ ಒಕ್ಕಣೆ ಮಾಡುವ ಭತ್ತದ ಹುಲ್ಲಿಗೆ ಎಕರೆಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಇದ್ರೆ, ಯಂತ್ರದಿಂದ ಕಟಾವು ಮಾಡಿದಂಥ ಹುಲ್ಲಿಗೆ ನಾಲ್ಕರಿಂದ ಆರು ಸಾವಿರ ರೂಪಾಯಿ ಇದೆ. ಯಳ್ಳಂದೂರು ಸೇರಿದಂತೆ ಎಲ್ಲ ಕಡೆ ಯಂತ್ರದಿಂದಲೇ ಭತ್ತ ಕಟಾವು ಮಾಡೋದು ಹೆಚ್ಚು. ಯಂತ್ರದಿಂದಲೇ ಮೇವಿನ ಕಂತೆಯನ್ನು ಸಹ ಕಟ್ಟಲಾಗುತ್ತೆ. ಹೀಗಾಗಿ ಬಹುತೇಕ ಬೆಳೆಗಳ ಕಟಾವಿಗೆ ಯಂತ್ರವನ್ನ ಬಳಸ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯನ್ನ ಬರಪಟ್ಟಿಗೆ ಸೇರಿಸಿರುವ ಹಿನ್ನೆಲೆಯಲ್ಲಿ ಜಾನುವಾರುಗಳ ಮೇವಿಗೆ ತೊಂದರೆ ಆಗಬಾರದು ಎಂಬ ಕಾರಣಕ್ಕೆ ಬೇರೆ ರಾಜ್ಯಗಳಿಗೆ ಮೇವು ಸಾಗಣೆಯನ್ನ ನಿರ್ಬಂಧಿಸಿ ಜಿಲ್ಲಾಡಳಿತ ಆದೇಶವನ್ನ ಮಾಡಿದೆ. ಹೀಗಿದ್ರೂ ಸಹ ಜಿಲ್ಲೆಯ ರೈತರಿಗೆ ಮುಂದಿನ ಅಭಾವ ತಪ್ಪಿಸಿಕೊಳ್ಳುವ ಸಲುವಾಗಿ ಜಾನುವಾರುಗಳಿಗಾಗಿ ದಾಸ್ತಾನು ಮಾಡಿಕೊಳ್ತಿದ್ದಾರೆ. ಇದು ಸಹ ಹುಲ್ಲಿನ ಬೇಡಿಕೆಗೆ ಕಾರಣವಾಗಿದೆ. ಮುಂದಿನ ಬೇಸಿಗೆ ಕಾಲದಲ್ಲಿ ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳುವ ಸಲುವಾಗಿ ಭತ್ತದ ಫಸಲು ಮಾಡಿದ ರೈತರು ಹಾಗೂ ಜಾನುವಾರುಗಳನ್ನು ಸಾಕಣೆ ಮಾಡುವಂತ ರೈತರು ಹೆಚ್ಚಿನ ಹಣ ನೀಡಿ ಈ ಒಣ ಹುಲ್ಲನ್ನ ಖರೀದಿಸ್ತಾ ಇರೋದು ಗಮನಾರ್ಹ. ಗೋಶಾಲೆ ತೆರೆಯುವುದಾಗಲಿ ಅಥವಾ ಮೇವು ವಿತರಣೆ ಮಾಡುವ ಕುರಿತು ಸರ್ಕಾರದಿಂದ ಯಾವುದೇ ಆದೇಶ ಬಂದಿಲ್ಲ. ಈಗಾಗಲೇ ಜಮೀನು ಮತ್ತು ಪಂಪ್ಸೆಟ್ ಇಲ್ಲದ ರೈತರು ಎಷ್ಟು ಮಂದಿ ಇದ್ದಾರೆ ಎಂಬುದು. ಆದ್ರೀಗ ಮೇವಿನ ಬಿತ್ತನೆ ಬೀಜವನ್ನ ಜಮೀನು ಹಾಗೂ ಈಗಾಗಲೇ ಜಮೀನು ಮತ್ತು ಪಂಪ್ಸೆಟ್ ಇರುವ ರೈತರಿಗೆ ವಿತರಣೆ ಮಾಡ್ತಾ ಇದ್ದಾವೆ. ಈಗಾಗಲೇ ಜಮೀನು ಮತ್ತು ಪಂಪ್ಸೆಟ್ ಇಲ್ಲದ ರೈತರು ಎಷ್ಟು ಮಂದಿ ಇದ್ದಾರೆ ಎಂಬುದರ ಬಗ್ಗೆ ಸರ್ವೆ ನಡೆಸಲಾಗ್ತಾ ಇದೆ ಅಂತ ಯಳ್ಳಂದೂರು ಪಶುಪಾಲನಾ ಇಲಾಖೆ ಹಾಗೂ ಪಶು ವೈದ್ಯಾಧಿಕಾರಿ ಶಿವರಾಜು ಹೇಳಿದ್ದಾರೆ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.